Kamal Haasan ಅವರು ಕೊಟ್ಟಿರುವಂತಹ ಹೇಳಿಕೆ ವಿವಾದದ ಕಿಚ್ಚನ್ನ ಹಬ್ಬಿಸಿದೆ ಕರ್ನಾಟಕದಲ್ಲಿ. ಸದ್ಯಕ್ಕೆ ಅವರ thug life ಸಿನಿಮಾ ರಿಲೀಸ್ ಆಗುತ್ತಾ ಇಲ್ವಾ ಅನ್ನುವಂಥದ್ದು ಯಕ್ಷ ಪ್ರಶ್ನೆಯಾಗಿ ಕಾಡ್ತಿದೆ. ಅಂದ ಹಾಗೆ ಫಿಲ್ಮ್ ಚೇಂಬರ್ ಅವರು 30ನೇ ತಾರೀಕು kamal haasan ಅವರ ಪ್ರೊಡಕ್ಷನ್ಗೆ ಒಂದು ಲೆಟರ್ನ ಕಳಿಸಿದ್ರು. ಅದರ ಉತ್ತರವಾಗಿ ಈಗ ಪ್ರತಿಕ್ರಿಯೆಯನ್ನ ನೀಡಿರುವಂಥದ್ದು kamal haasan ಅವರು. ಇವತ್ತು ಮತ್ತೆ ಅವರು ಪತ್ರವನ್ನ ಕಳಿಸಿರುವಂಥದ್ದು. ಈ ಕುರಿತು ಮಾತನಾಡಿಸೋದಕ್ಕೆ ನಮ್ಮೊಟ್ಟಿಗೆ ಫಿಲ್ಮ್ ಚೇಂಬರ್ ಮಾಜಿ ಅಧ್ಯಕ್ಷರು ಚಿನ್ನೇಗೌಡರು ಇದ್ದಾರೆ. ಸೊ ಅವ್ರನ್ನೇ ಮಾತಾಡಿಸ್ತಾ ಹೋಗ್ತೀನಿ. ಸರ್, ಮೊದಲನೇದಾಗಿ kamal haasan ಅವರ ಹೇಳಿಕೆ ಇರ್ಬೋದು, ತಮಿಳಿನಿಂದ ಕನ್ನಡ ಅನ್ನುವಂಥದ್ದು, ಅದು ಅವಶ್ಯಕತೆ ಇತ್ತ ಈವೆಂಟಲ್ಲಿ ಮಾತಾಡೋದು?
ಅಮ್ಮ, ಕಲಾವಿದರಿಗೆ ಇದೆಲ್ಲ ಬೇಕಿಲ್ಲ. ಕನ್ನಡದ ಕಲಾವಿದರಾಗಲಿ, ತಮಿಳುನಾಡು ಕಲಾವಿದರಾಗಲಿ, ಆಂಧ್ರದವರಾಗಲಿ, ಹಿಂದಿಯವರಾಗಲಿ, ಅವ್ರವ್ರ ಭಾಷೆ ಅವ್ರಿಗೆ ಹೆಚ್ಚಾಗಿರುತ್ತೆ. ಆ ಭಾಷೆಯವರು ಆಯಾ ಭಾಷೆಗೋಸ್ಕರ ಗೌರವ ಕೊಡಬೇಕೇ ವಿನಃ, ನಮ್ಮ ಕನ್ನಡ ನಾಡು ಹೇಗಪ್ಪ ಅಂದರೆ ನಾವೆಲ್ಲರನ್ನೂ ಸ್ವೀಕರಿಸ್ತೀವಿ, ಎಲ್ಲರನ್ನೂ ಒಪ್ಕೋತೀವಿ. ಅವರು ಬರಲಿ, ಇವರು ಬರಲಿ, ಇದು ಕನ್ನಡಿಗರ ದೊಡ್ಡ ಗುಣ, ಇದು ಕನ್ನಡಿಗರ ಔದಾರ್ಯವಾದ ಗುಣ ಇದು. ಇದನ್ನು ಅವರು ಅಪಾರ್ಥ ಮಾಡ್ಕೋಬಾರ್ದು. ಆದ್ದರಿಂದ kamal haasan ಅವರು ಏನು ಹೇಳಿದರೆ ಕನ್ನಡದ ಬಗ್ಗೆ ಅದನ್ನು ವಾಪಸ್ ತಗೊಂಡು ಹೇಳಿದ್ದನ್ನ ಕ್ಷಮೆ ಇರಲಿ ಅಂತ ಹೇಳಿದ್ರೆ ಇದು ಕೆಲಸ ಮುಗಿದೋಗ್ಬಿಡುತ್ತೆ. ಅದು ಬಿಟ್ಬಿಟ್ಟು ಸುಮ್ಮನೆ ಏನೇನೋ ಒಂದು ವೇಗ ಆಗಿ ಹೇಳೋಕ್ಕೋದ್ರೆ ಅದು ಸರಿ ಹೋಗಲ್ಲ. kamal haasanಗೆ ಕನ್ನಡದಲ್ಲೇ ಆದಷ್ಟು ಬೇಕಾದಷ್ಟು ಅವರ ಪ್ರಿಯರಿದ್ದಾರೆ, ಭಕ್ತರಿದ್ದಾರೆ, ಅಭಿಮಾನಿಗಳಿದ್ದಾರೆ. ಅದು ತಿಳ್ಕೊಂಡು ಶ್ರೀಯುತ kamal haasan ಹಿರಿಯ ಕಲಾವಿದರು, ಅವರೇನು ಆರ್ಡಿನರಿ ಕಲಾವಿದರಲ್ಲ, ಹಿರಿಯ ಕಲಾವಿದರಾಗಿರೋದ್ರಿಂದ ಆದಷ್ಟು ಬೇಗ ಇದಕ್ಕೆ ಹಿತಶ್ರೀ ಆಡಿದ್ರೆ ಒಳ್ಳೆಯದು ಅಂತ ನನ್ನ ಭಾವನೆ. ಹಿತಶ್ರೀ ಏನು ಆಡಬೇಕು? ಕನ್ನಡಿಗರ ಮನಸ್ಸಿಗೆ ನೋವಾಗಿದ್ರೆ ಕ್ಷಮಿಸಿ ಅಂತ ಹೇಳಿದ್ರೆ ಮುಗ್ದೋಯ್ತು ಕತೆ. ಅದು ಬಿಟ್ಬಿಟ್ಟು ಸುಮ್ಮನೆ ಏನೇನೋ ಹೇಳೋಕೆ ಹೋದರೆ ಯಾರು ಕೇಳ್ತಾರೆ ಅಲ್ವಾ? ಇದು ಬೇಕಿಲ್ಲ. ಆದಷ್ಟು ಬೇಗ ಹಿರಿಯ ಕಲಾವಿದರಂತ kamal haasan ಅವರು ನಾನೇನು ಹೇಳಿದೆ ಈಗ, ಕನ್ನಡಿಗರ ಮನಸ್ಸಿಗೆ ನೋವಾಗಿದ್ದರೆ ದಯವಿಟ್ಟು ಕ್ಷಮೆ ಇರಲಿ ಅಂತ ಒಂದು ಮಾತು ಹೇಳಿದ್ರೆ ಮುಗಿದೋಗುತ್ತೆ. ಇಷ್ಟೇ ಬೇಕಾಗಿರೋದು. ಅದು ಬಿಟ್ಬಿಟ್ಟು ಏನೇನೋ ಹೇಳೋಕ್ಕೆ ಹೋದ್ರೆ ಯಾರಮ್ಮ ಕೇಳ್ತಾರೆ, ಯಾಕೆ ಕೇಳ್ತಾರೆ ಹೇಳಿ ಅಲ್ವಾ? ಕನ್ನಡ ಬೇಕು, ಕನ್ನಡ ಉಳ್ಕೋಬೇಕು. ಕನ್ನಡ ಭಾಷೆ ನಾವೆಲ್ಲರನ್ನೂ ಪ್ರೀತಿಸ್ತೀವಿ. ರಾಜ್ಕುಮಾರ್ ಹೇಳೋದು ನಿಮಗೆಲ್ಲ ಗೊತ್ತಿದೆ. ರಾಜ್ಕುಮಾರ್ ಎಷ್ಟೋ ಸರಿ ತಮಿಳ ತೆಲುಗು ಬಂದಾಗ ನೀವು ಬದುಕಿ ನಾವು ಬದುಕ್ತೀವಿ ಅಂತ ಹೇಳ್ತೀರಿ ವಿನಃ ರಾಜ್ಕುಮಾರ್ ಅವರು ಯಾವತ್ತೂ ಯಾರು ಬೇಡ ಅಂತ ಹೇಳಲಿಲ್ಲ. ಅದನ್ನು ಉಪಯೋಗಿಸ್ಕೊಂಡು ಅದನ್ನು ತಿಳ್ಕೊಂಡು kamal haasan ಹೇಳಿದ್ರೆ ಅವ್ರಿಗೂ ಒಳ್ಳೆಯದು, ಇಂಡಸ್ಟ್ರಿಗೂ ಒಳ್ಳೆಯದು ಅಂತ ನನ್ನ ಭಾವನೆ.
ಸರ್, ಎಲ್ಲೋ ಒಂದ್ ಕಡೆ ತಮಿಳುನಾಡು ಜನತೆಗೆ ಬೇಜಾರಾಗುತ್ತೆ ಅವರು ಕ್ಷಮೆ ಕೇಳಿದ್ರೆ ಅನ್ನುವಂಥ ಕೂಗು ಕೇಳಿ ಬರ್ತಾ ಇರುವಂಥದ್ದು. ಮತ್ತೆ ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಕೂಡ ಮಾಡಿದ್ದಾರೆ, kamal haasan ಅವರು ಕ್ಷಮೆ ಕೇಳಬಾರ್ದು ಕನ್ನಡದವ್ರಿಗೆ ಅಂತ ತಮಿಳುನಾಡಿನವರು ಹೇಳಿರುವಂಥದ್ದು.
ಅದು ನನಗೆ ಗೊತ್ತಿಲ್ಲಮ್ಮ, ಅವ್ರು ಹೇಳೋದು ಸಹಜ, ಅದು ಬೇರೆ ವಿಷಯ, ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ನೀವು ಹೇಳಿರೋದು kamal haasan ಅವರೊಬ್ಬ ಕಲಾವಿದರು, ಕಲಾವಿದರಾಗಿರೋದ್ರಿಂದ ಆ ಕಲಾವಿದರಾಗಿರೋದೇ ಒಳ್ಳೆಯದೇ ವಿನಃ ಕಲಾವಿದರು ರಾಜಕೀಯಕ್ಕೆ ಬೆರೆಸ್ಕೊಂಡು ಹೋಗಬಾರ್ದು ನನ್ನ ಭಾವನೆ. ಆ ಕಲಾವಿದರು ದೊಡ್ಡ ಕಲಾವಿದ kamal haasan ಅಂತೆಂಥ ಕಲಾವಿದಲ್ಲ. ಅವರು ಆದಷ್ಟು ಬೇಗ ಇದಕ್ಕೆ ಹಿತಶ್ರೀ ಹೇಳಿದ್ರೆ ಎರಡು ಭಾಷೆಗೂ ಗೌರವ ಬರುತ್ತೆ.
ಮದ್ರಾಸ್ಗಾಗಲಿ, ತಮಿಳ್ನಾಡಿಗಾಗಲಿ, ಆಂಧ್ರಕ್ಕಾಗಲಿ ಎಲ್ರಿಗೂ ಗೌರವ ಬರುತ್ತೆ. ಅದನ್ನು ಬೆಳೆಸ್ಕೊಳ್ಳೋದು, ಉಳಿಸ್ಕೊಳ್ಳೋದು ಅವ್ರಿಗೆ ಬಿಟ್ಟಿದ್ದ ವಿಷಯ.
ಸರ್, ಕೊನೆ ಪ್ರಶ್ನೆ ಏನಂದ್ರೆ, ರಾಜ್ಕುಮಾರ್ ಸರ್ ಅವರ ಫ್ಯಾಮಿಲಿ ಇರ್ಬೋದು, ಬಹಳಷ್ಟು ಒಡನಾಟ ಇದೆ ನಿಮಗೆ, ದಂತಕತೆ ಅಂತ ಹೇಳ್ಬೋದು ಅವರ ಕುಟುಂಬ. ಶಿವರಾಜ್ ಕುಮಾರ್ ಸರ್ನ ಅಂದಿನಿಂದ ಎಷ್ಟೋ ಸಿನಿಮಾಗಳನ್ನ ಮಾಡ್ಕೊಂಬಂದು ಹಿಸ್ಟ್ರಿ ಕ್ರಿಯೇಟ್ ಮಾಡಿದ್ದಾರೆ. ಅವ್ರನ್ನ ಟ್ರೋಲ್ ಮಾಡ್ತಿರುವಂಥದ್ದು ಈಗಿನವರು.
ಒಂದು ವಿಷಯ ಹೇಳ್ತೀನಿ ಕೇಳಿ, ಇದು ನಮ್ಮ ಕರ್ನಾಟಕದಲ್ಲಿ ರಾಜ್ಕುಮಾರ್ ಫ್ಯಾಮಿಲಿಗೆ ಒಂದು ವಿಶಿಷ್ಟವಾದ ಗೌರವ ಇದೆ. ಅದ ಗೌರವವನ್ನು, ಆ ಸ್ಥಾನವನ್ನು ಅದನ್ನು ಯಾರು ಕಿತ್ಕೊಳ್ಳೋಕ್ಕಾಗೋದಿಲ್ಲ. ಯಾಕೆಂದರೆ Rajkumar is not a ordinary person. ಅವರು ಭಾಳ ಹಂತ ಹಂತವಾಗಿ ಮೇಲೆ ಬಂದಂಥ ದೊಡ್ಡ ಕಲಾವಿದ ರಾಜ್ಕುಮಾರ್ ಅವರು.
ಅಂದ್ರೆ ಸರ್, ಅಪ್ಪನಿಗೆ ತಕ್ಕ ಮಗ ಅಲ್ಲ ಅಂತ ಹೇಳ್ತಾ ಇದ್ದಾರೆ.
ಹಾಗಲ್ಲ, ರಾಜ್ಕುಮಾರ್ ತಕ್ಕ ಮಗನೇ, ಶಿವರಾಜ್ಕುಮಾರು ಮಗನೇ, ರಾಘವೇಂದ್ರ ರಾಜ್ಕುಮಾರ್ ಮಗನೇ, ಪುನೀತ್ ರಾಜ್ಕುಮಾರ್ ಕೂಡ ಮಗನೇ. ಆದ್ದರಿಂದ ಎಲ್ಲೋ kamal haasan ಮಾತಾಡುವಾಗ ಅವ್ರ ಗಮನಕ್ಕೆ ಬಂದಿಲ್ಲ. ಆದರೆ ಈಗಲೂ ಕೂಡ ಶಿವರಾಜ್ಕುಮಾರ್ ಏನು ಹೇಳ್ತಾ ಇದ್ದಾರೆ, ಕನ್ನಡಕ್ಕೆ ಯಾರು ಕೂತ ನಾನು ಬಂದೇ ಬರ್ತೀನಿ ಅಂತ ಹೇಳ್ತಾ ಇದ್ದಾರೆ. ಶಿವರಾಜ್ಕುಮಾರ್ ಯಾವತ್ತೂ ಕನ್ನಡ ಭಾಷೆಗೆ ವಿರುದ್ಧವಾಗಿ ಯಾವತ್ತೂ ಏನು ಹೇಳಿಲ್ವಲ್ಲ ಅವರು. ಆದ್ದರಿಂದ ಆದಷ್ಟು ಬೇಗ ಈ ಬಾಲ್ is Kamal Haasan court, ಅದನ್ನು kamal haasan ಉಳಿಸ್ಕೊಂಡ್ರೆ, ಬೆಳೆಸ್ಕೊಂಡ್ರೆ ಅವ್ರಿಗೂ ಒಳ್ಳೆಯದು, ಎಲ್ರಿಗೂ ಒಳ್ಳೆಯದಾಗುತ್ತೆ. ಅದೇ ನನ್ನ ಭಾವನೆ.
Thank you, thank you sir. So ಇದಿಷ್ಟು ಚಿನ್ನೇಗೌಡರು ಮಾತಾಗಿದ್ದು. ಕ್ಯಾಮ್ರಾ ಪರ್ಸನ್ ಪೃಥ್ವಿ ಜೊತೆಗೆ Keerthi Patil, Guarantee News, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.